ಕಲಬುರಗಿಯಲ್ಲಿ ಲೋಟಸ್ ಫ್ಯಾಮಿಲಿ ರೆಸ್ಟೋರೆಂಟ್ ಮತ್ತು ಫಂಕ್ಷನ್ ಹಾಲ್ ಉದ್ಘಾಟನೆ. ಕಲಬುರಗಿ ನಗರದ ಸೇಡಂ ರಸ್ತೆಯ ಇಎಸ್ಐ ಆಸ್ಪತ್ರೆಯ ಎದುರುಗಡೆ ಲೋಟಸ್ ಫ್ಯಾಮಿಲಿ ರೆಸ್ಟೋರೆಂಟ್ ಮತ್ತು ಫಂಕ್ಷನ್ ಹಾಲ್ನ ಭವ್ಯ ಉದ್ಘಾಟನಾ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಈ ಹಾಲ್ ಅನ್ನು ಶ್ರೀ ಭ್ರ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿ ಹಾಗೂ ಶ್ರೀ ಅಭಿನವ ಶಿವಲಿಂಗ ಮಹಾಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಶ್ರೀ ಶರಣಪ್ಪ ಎಸ್ ಢಗೆ ಅವರಿಂದ ಉದ್ಘಾಟನೆ ಮಾಡಲಾಯಿತು. ಲೋಟಸ್ ಫ್ಯಾಮಿಲಿ ರೆಸ್ಟೋರೆಂಟ್ ಮತ್ತು ಫಂಕ್ಷನ್ ಹಾಲ್ ಅನ್ನ ಹೋಟೆಲ್ ಮಾಲೀಕರಾದ ಕುಮಾರಸ್ವಾಮಿ ಕೆ ಹಂಜಗಿ ಮಠ ಹಾಗೂ ನಿತ್ಯಾನಂದ ಹಂಜಗಿ ಮಠ ಅವರು ಸ್ಥಾಪಿಸಿದ್ದು, ನಗರ ಮತ್ತು ಗ್ರಾಮಾಂತರ ಜನತೆಗೆ ಆರೋಗ್ಯಕರ ಮತ್ತು ರುಚಿಕರ ಊಟವನ್ನ ಒದಗಿಸುವ ಸಂಕಲ್ಪವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಲೀಕರು ಮಾತನಾಡಿ, ನಮ್ಮ ರೆಸ್ಟೋರೆಂಟ್ನಲ್ಲಿ ಶುದ್ಧ ಮತ್ತು ಸ್ವಾದಿಷ್ಟ ಆಹಾರವನ್ನ ಸುಲಭ ದರದಲ್ಲಿ ಜನತೆಗೆ ಒದಗಿಸುತ್ತೇವೆ. ಪಾರ್ಟಿ ಹಾಲ್, ಮೀಟಿಂಗ್ ಹಾಲ್ ವ್ಯವಸ್ಥೆ ಮಾಡಲಾಗಿದೆ. ನಿಮ್ಮ ಮನೆಯಲ್ಲಿನ ಎಲ್ಲ ಶುಭ ಕಾರ್ಯಗಳಿಗೆ ನಗರ ಮತ್ತು ಜಿಲ್ಲೆಯ ಜನರು ನಮ್ಮ ಹೋಟೆಲ್ಗೆ ಭೇಟಿ ನೀಡಿ ಎಂದರು. ದಿನ ಮನೆಯಲ್ಲಿ ಊಟ ಮಾಡಿ ಬೇಜಾರು ಆಗಿದ್ರೆ ಒಮ್ಮೆ ಭೇಟಿ ನೀಡಿ ಭೋಜನವನ್ನ ಸವಿಯಲು ಸ್ವಾಗತ ಎಂದು ತಿಳಿಸಿದರು.
ನಮಸ್ಕಾರ, ನಮಸ್ಕಾರ ಎಲ್ರಿಗೂ. ಆ, ನಾನು ನಿತ್ಯಾನಂದ ಕೆ ಹಂಜಿಮಠ ಅಂತೇಳಿ, ಮೂಲತಃ ಖಜೂರಿ. ನಾನು ಕಲಬುರಗಿ ಡಿಸ್ಟಿಕ್ನಲ್ಲಿ ಒಂದು ಭವ್ಯವಾದ ಲೋಟಸ್ ರೆಸ್ಟೋರೆಂಟ್ ಹಾಗೂ ಫಂಕ್ಷನ್ ಹಾಲನ್ನು ನಾನು ಆರಂಭ ಮಾಡಿದ್ದೀನಿ. ಜಿಲ್ಲೆಯ ಜನತೆಯಲ್ಲಿ ರಿಕ್ವೆಸ್ಟ್ ಮಾಡಿಕೊಳ್ಳೋದೇನೆಂದರೆ, ನನ್ನ ಲೋಟಸ್ ರೆಸ್ಟೋರೆಂಟ್ನ ಅನುಭವ ಮತ್ತು ಅದರ ರುಚಿ ಬಂದು ತಾವು ದಯಮಾಡಿ ಸವಿಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಏಕೆಂದರೆ ನನ್ನ ಹತ್ರ ಇರ್ತಕ್ಕಂಥ ಸ್ಪೆಷಲಿಟಿ ಬೇರೆ ಹೋಟೆಲ್ನಲ್ಲಿ ಇದೋ ಇಲ್ಲೋ ಗೊತ್ತಿಲ್ಲ, ಬಟ್ ನಂದು ಒಂದು ಡಿಫ್ರೆಂಟಾಗಿ ಸ್ಟೇಟ್ ಕೊಡ್ತಾ ಇದ್ದೀನಿ, ಸ್ವೀಟ್ ಕೊಡ್ತಾ ಇದ್ದೀನಿ, ಟೇಸ್ಟ್ ಕೊಡ್ತಾ ಇದ್ದೀನಿ. ಯಾಕೆಂದರೆ ನಾನು ಫ್ರ್ಯಾಂಚೈಸಿನ ತೊಗೊಳ್ಳದೇ ಇದ್ದರೆ ನಾನು ನನ್ನದೇ ಆದಂಥದ್ದು ಒಂದು ಕ್ವಾಲಿಟಿನ ಮೇಂಟೈನ್ ಮಾಡ್ತಿದ್ದೀನಿ. ಸೊ ಯಾಕಂದರೆ ಗುಲ್ಬರ್ಗ್ನಲ್ಲಿ ಸುಮಾರು ರೆಸ್ಟೋರೆಂಟ್ಗಳಿವೆ. ಆ ರೆಸ್ಟೋರೆಂಟ್ಗಳನ್ನು ಡಿಫ್ರೆಂಟಾಗಿ ನಾನು ನನ್ನದೇ ಆದಂಥ ಒಂದು ಡಿಫ್ರೆಂಟಾಗಿ ರೆಸ್ಟೋರೆಂಟನ್ನು ಓಪನ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ನನ್ನಲ್ಲಿರ್ತಕ್ಕಂಥ ಅನುಭವ, ನನ್ನಲ್ಲಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್, ನನ್ನ ಜೊತೆಗೆ ಇರ್ತಕ್ಕಂಥ ನನ್ನ ಫ್ರೆಂಡ್ಸ್ ಬಳಗ ಇರ್ತಕ್ಕಂಥ ಟೇಸ್ಟ್ನ ಸ್ವಲ್ಪ ಬೇರೆ ಬೇರೆ ಡಿಫ್ರೆಂಟಾಗಿ ಕೊಡಬೇಕನ್ನೋದು ನನ್ನದು ಉದ್ದೇಶ. ಅದ್ರ ಜೊತೆಗೆ ಆ, ನನ್ನ ನಂದು ಲೋಟಸ್ ರೆಸ್ಟೋರೆಂಟ್ ಲೊಕೇಶನ್ ಬಂದುಬಿಟ್ಟು ಇ ಎಸ್ ಐ ಹಾಸ್ಪಿಟಲ್ ಎದುರುಗಡೆ, ಸೇಡಂ ರಸ್ತೆ, ಕಲಬುರಗಿ. ನನ್ನ ಬಲ್ಲಿ ಇರ್ತಕ್ಕಂಥ ಸ್ಪೆಷಾಲಿಟಿ ಬಂದುಬಿಟ್ಟು ಎರಡು ಫಂಕ್ಷನ್ ಹಾಲ್ ಇದ್ದಾವೆ, ಬೇಕಾದಂಥ ಸ್ಪೆಷಾಲಿಟಿಗಳಿದ್ದಾವೆ. ಯಾವ ರೀತಿ ಅಂದರೆ, ಒಂದು ಫಂಕ್ಷನ್ ಹಾಲ್ಸ್ ಇದೆ, ಒಂದು ಮೀಟಿಂಗ್ ಹಾಲ್ಸ್ ಇದೆ, ಪಾರ್ಟಿ ಹಾಲ್ಸ್ ಇದೆ, ಬರ್ಡೇ ಹಾಲ್ಸ್ ಇದೆ. ಆಮೇಲೆ ಬೇರೆ ಥರ ಯಾವುದಾದ್ರೂ ನೀವು ಬರ್ಡೇ ಸೆಲೆಬ್ರೇಷನ್ ಮಾಡಿಕೊಂಡ್ರೆ ಅಥವಾ ಏನಾದರೂ ಮೀಟಿಂಗ್ಸು, ಟ್ರೈನಿಂಗು ಆ ಥರ ಏನಾದರೂ ಇದ್ದರೆ ದಯಮಾಡಿ ನೀವು ನನ್ನ ಆ, ಸೇವೆಯನ್ನು ಪಡ್ಕೋಬೇಕು. ಹಾಗೆ ಅದರ ಜೊತೆಗೆ ನನ್ನಲ್ಲಿರ್ತಕ್ಕಂಥ ಕೆಲವೊಂದು ಫುಡ್ಸ್ ಟೇಸ್ಟ್ನ ಹೇಳಬೇಕು ಇಷ್ಟಪಡ್ತೀನಿ. ಏನಂದರೆ, ನನ್ನಲ್ಲಿರ್ತಕ್ಕಂಥ ಒಂದು ತಂದೂರಿ ಐಟಮ್ ಆಗಿರ್ಬೋದು ಅಥವಾ South India, North India. North ಇಂಡಿಯಾನಲ್ಲಿ ತಂದೂರಿ item, kaju kurma, ಆ, ಪನ್ನೀರ್ ಕ್ರಿಸ್ಪಿ, ಆಮೇಲೆ ಜೀರಾ ರೈಸು, ಬಟರ್ ಮಸಾಲ, ಈ ಥರ ಬೇರೆ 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 ವೆರೈಟಿ ಆದಂಥದ್ದು ಎಲ್ಲ ಟೇಸ್ಟ್ ಟೇಸ್ಟ್ ಇದೆ. ಅದ್ರ ಜೊತೆಗೆ ಚೈನೀಸ್ ಚೀನೀಸ್ ಐಟಮ್ ಇದೆ. ಅದ್ರ ಜೊತೆಗೆ ನಾ ಸೌತ್ ಇಂಡಿಯಾ ಸೌತ್ ಇಂಡಿಯಾದಿದೆ. ಅದರಲ್ಲಿ ಪುರಿ, ದೋಸೆ, ಉಪ್ಪಿಟ್ಟು, ಆ, ರಾಗಿ ಗಂಜಿ, ಮಜ್ಜಿಗೆ, ಐಸ್ ಕ್ರೀಮು, ಈ ಥರ ಸ್- ಹಲವಾರು ಥರ ಸೌಲಭ್ಯಗಳನ್ನು ನನ್ನ ರೆಸ್ಟೋರೆಂಟ್ನಲ್ಲಿ ಇಟ್ಟಿದ್ದೀನಿ. ಸೊ ಅದಕ್ಕಾಗಿ ತಾವು ಗುಲ್ಬರ್ಗ ಜನತೆಯಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ದಯವಿಟ್ಟು ನನ್ನ ಲೋಟಸ್ ರೆಸ್ಟೋರೆಂಟ್ಗೆ ಬಂದು ತಾವು ಆ, ಅನುಭವವನ್ನು ನನ್ನ ಜೊತೆ ಹಂಚ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಇಂತಿ ನಿಮ್ಮ ನಿತ್ಯಾನಂದ್.